ಎಷ್ಟು ಮಿನಿಟ್ ಬದಲಾಕತ್ತೀರಿ ಎಲ್ಲ ಬದಲು ಹಿಡಿದು ಬಿಡ್ತದೆ. ಈಗ ನಮ್ದಾರು ಒಂದೊಂದು ಲೈನ್ ತಪ್ಪಂಗೆ ಮುಂದೆ ಬೇರೆ ಬೇರೆ ಹಿಡಿದು ತಲೆ ಬಂದಂಗೆ.
ಏನು ಲೈನ್ ಬರೋಬ್ಬರಿ ತಪ್ಪಿಲ್ಲ ನೀವು. ನೀವು ಬರೋಬ್ಬರಿ ಲೈನ್ದಾಗ ಬಂದಿರಿ ನೀವು.
ಹಾಂ
ಇನ್ನಾದ್ರೂ ತಪ್ಪಿಲ್ಲ. ಇಟ್ಟು ವಯಸ್ಸಾಗೈತಿ, ಇಟ್ಟು ಇದು ಆಗೈತಿ ಅಂದ್ರು, ಈಗ ಅಟ್ಟ ಹೈರಾಣ ಆಗಿರ ಅಂದ್ರೂ ಮತ್ತೆ ಹಂಗೆ ಅದನ್ನು ಹಠ ಬಿಟ್ಟಿಲ್ಲ.
ಹಾಂ, ಬಿಡಾಕೆ ಬರ್ತದೆ. ಹಾಂ, ಸಾಧ್ಯ ಪ್ರಾಣ ಹೋಗ್ಬೋದು, ಹಟಿ ಬಿಡಕ್ಕೆ ಬರ್ತದೆ.
ಹಠ
ನಿನ್ನೆ ಎದ್ದು ಅಡ್ಡಾಡಕ್ಕೆ ಹತ್ತೀನಿ, ನಿನ್ನೆ ಊಟ ಚಾಲು ಆಗೈತಿ,
ಚಾಲೂ ಆಗೋದು ನಿನ್ನ ಚಾಲೂ ಆಗೈತ್ರಿ.
ನಿನ್ನೆ ಚಾಲು ಐತಿ, ನಿನ್ನೆ ಚಾಲು ಮಾಡಿದ ಕೆಲಸ.
ಹ್ಞೂ
ಅಂದ್ರೆ ಇದು ಏನು ಮಾಡೈತೆ ಅಂದ್ರೆ ಪ್ರಪಂಚ ಮಾಡಿರಂಗಿಲ್ಲಲ್ಲ, ನರ್ರ ಹವಾ ಭಾಳ
ಹ್ಞೂ ಹ್ಞೂ
ಎತ್ತು ಒಂದು ರೊಟ್ಟಿ ತಿಂದು ಚಡಿ ನೀರು ಕುಡಿತು ಒಂದು ಚಾಲು ಕೆಲಸನ ಸರಿಯಂಗಿಲ್ಲ, ನೋಡು ತಗೋ ಅಂದ ಬಿಡ್ತು.
ಹ್ಞೂ ಹ್ಞೂ
ನಿನ್ನೆ ಮಾತ ಮುಂಜಾನೆ ಮಾತು ಈಗಿಲ್ಲ, ಈಗ ನೋಡು ತಗೋ.
ಇಲ್ಲ, ಮುಂಜಾನೆ ಮಾತು ಸಂಜೆ ಅನ್ನೋಕ ಇಲ್ಲ, ಮುಂಜಾನೆ ಮಾತು ಸಂಜೆ ಅನ್ನೋಕ ಇಲ್ಲ.
ಇಲ್ಲ
ವಯಸ್ಸು ಆತಲ್ರಿ ಮುತ್ಯಾರ, ಏಸ್ ದಿನ ಮುಂಜಾನೆ ಮಾತು ಮಧ್ಯಾಹ್ನ ತನಕ ಇರ್ತೈತಿ ಬಿಸಿಲು ಬರೋದ.
ಹಂಗಿಲ್ಲ, ಅದು ಅವನು ಹಗಿ ಹಂಗಿಲ್ಲದು.
ಹ್ಞೂ
ಈ ನರ್ಗಳು ಅದಾವಲ್ಲ, ನರ್ಗಳು ಕೆಪ್ಪಣ ಚಡಿಗತ್ತಿರ್ತಾವೆ.
ಹ್ಞೂ ಹ್ಞೂ
ಸಂಸಾರಿ ಚಡಿ ಇವು ಕಬ್ಬ ಇದಕ್ಕೆ ಇದ್ರಾಗ ಕೊಟ್ಟು ಕೇಸಿ ಹಿಪ್ಪಾಗಿರ್ತೈತಲ್ಲ, ಇದು ಸಂಸಾರಿದ ನರ.
ಹ್ಞೂ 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 ಹ್ಞೂ
ಇದು ಹೆಂಗೈತೆ ಅಂದ್ರೆ ನೀರು ಕುಡಿತಂದ್ರೆ ನಿತ್ಯ ಶಾಡದು.
ಹ್ಞೂ ಹಾಂ
ಈಗ ಬ್ಯಾರೆ ಆಗಿದ್ರೆ ಟ್ರೇ ಹೊರ್ತಿದ್ನಿ ಮತ್ತು ಊಟ ನನಗೆ 2 ತಿಂಗಳಾತು ಊಟ ಇಲ್ಲ.
ಹಾಂ. ಯಾಕೆ ಡಾಕ್ಟ್ರ್ ಮಾಡಬೇಡ ಅಂದಾರನ್ರಿ?
ಹಂಗಿಲ್ಲ, ಹಂಗೆ ಏನು ತಂದ್ರಿಲ್ಲ ಮೂಗಿನ ಬಾಸ್ ಸರಿಸಿ ಬಿಡ್ತದೆ, ಕೆಟ್ಟ ವಾಸ ಬರ್ತದೆ ವಾಸನ ಮೂಗಿನಾಗ.
ಹ್ಞೂ ಹ್ಞೂ
ಅದೆಲ್ಲ ಅವರು ನಾಲಿಗೆ ರುಚಿ ಬರ್ಲತ್ತ ಅಡುಗೆ ಮಾಡಿ ಕೊಡೋರು.
ಹ್ಞೂ
ಮೂಗ ಏ ಸರಿ ಸರ್ ಬೇಸ್ ಬಿಡ ಶೀಟ್ಗೆ ಹೋಯ್ತೀನಿ ನಾನು.
ಹ್ಞೂ ಹ್ಞೂ
ಮಕ್ಕಳ ಕೆಟ್ಟ ವಾಸ ಬರ್ತೈತಿ, ಏನು ಹೇಳಿದ್ರು ನಿಮ್ಮದ ನೀವು ಮಾಡ್ತಿರಲ್ಲ.
ಹ್ಞೂ ಹ್ಞೂ
ಅದೆಲ್ಲ ಅವರು ಸರಿಯಾಗಿ ಕೊಟ್ಟಿರ್ತಾರೆ.
ಹ್ಞೂ ಮೂಗು ಕೇಳ್ಬೇಕಲ್ಲ.
ಮೂಗ ವಾಸನೆ ಏನ್ರಿ ಬರ್ತದಲ್ಲ, ಅದು ಏನೈತೆ ಮೂಗ್ಗೆ ಕರ್ಸಿ ಸನಿಯಕ್ಕೆ ಬರ್ಸಿ ಕೊಡಂಗಿಲ್ಲ.
ಚಲೋ ಇದ್ದಿದ್ದು ಹೆಂಗೆ ಕೆಟ್ಟ ವಾಸನೆ ಬರ್ತೈತೆ ರೀ? ಚಲೋ ಇದ್ದಿದ್ದು ಹೆಂಗೆ ಕೆಟ್ಟ ವಾಸನೆ ಬರ್ತದೆ? ಹಾಂ. ಹ್ಞೂ
ಈಗ ಅದೇ ಅಡ್ಗೆನೇ ಇರ್ತೈತಿ, ಅದಕ್ಕೆ ಸುಮಾರು ಇರ್ತೈತಿ.
ಹ್ಞೂ
ನಾಲಿಗೆ ರುಚಿ ಬಂದಾಗ ಮೂಗು ಕರ್ಕೊತೈತೆ.
ಹ್ಞೂ
ಯಾವುದೋ ಇದು ಒಂದೇ ಹೇಳಂಗಿಲ್ಲ.
ಹ್ಞೂ
ನಾಲಿಗೆ ರುಚಿ ಬರಕ್ಕೆ ಹತ್ತು ಮೂಗು ತನ್ನಿಂದ ತನ ಅದು ಚಲೋ ಐತಿ ನೋಡಿ ಅಡಿಗೆ ಅಂತ.
ಹ್ಞೂ ಹ್ಞೂ
ಮತ್ತು ನಾಲಿಗೆ ರುಚಿ ಬರಲಿಲ್ಲ ಮೂಗು ಸರ್ಸೆ ಬಿಡತ್ತೆ.
ಹ್ಞೂ
ನಾ ಕೂತಾರ ಕೂತ ಬಿಡ್ತಾ ಹೋಗ್ತೇನೆ ಹೋಗ್ರಿ. ಮತ್ತು ಇನ್ನೊಂದು.
ನಡೀತೀರಿ.